ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಯಾರೆಲ್ಲ ಮನೆ ಮಾಲೀಕರಿದ್ದೀರಿ ಅವರೆಲ್ಲ ಈ ಸ್ಟೋರಿ ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ಸರ್ಕಾರ ದೀಪಾವಳಿಗೆ ಭರ್ಜರಿ ಗಿಫ್ಟ್ ಕೊಟ್ಟಿದೆ. ಅದು ಏನ್ ಗೊತ್ತಾ? ಈ ಸ್ಟೋರಿ ನೋಡಿ. ಬೆಂಗಳೂರಲ್ಲಿ ಮನೆ ಕಟ್ಟಿಸಲೇಬೇಕು ಅನ್ನುವ ಆಸೆ ಪ್ರತಿಯೊಬ್ಬ ಮಧ್ಯಮ ವರ್ಗದವರಿಗೂ ಇರುತ್ತೆ. ಹಂಗು ಹಿಂಗು ಸರ್ಕಸ್ ಮಾಡಿ ತುಂಡು ಭೂಮಿಯಲ್ಲಿ ಒಂದು ಮನೆ ತಗೋತಾರೆ ಅಥವಾ ಕಟ್ಟಿಸ್ತಾ ಇರ್ತಾರೆ. ಈ ಜಾಗಕ್ಕೆ ನೋಂದಣಿ ಮಾಡಿಸಿಕೊಂಡು ಬಿ ಖಾತಾ ಪಡೆದಿರ್ತಾರೆ. ಆದ್ರೆ ಬಿ ಖಾತಾ ಎಷ್ಟು ಸೇಫ್ ಅನ್ನೋದು ಎಲ್ಲರ ಅನುಮಾನ. ಇದೀಗ ಸರ್ಕಾರ ಬಿ ಖಾತಾದಾರರಿಗೆ ದೀಪಾವಳಿಗೆ ಬಂಪರ್ ಗಿಫ್ಟ್ ಕೊಟ್ಟಿದೆ. ಬೆಂಗಳೂರಿಗರಿಗೆ ದೀಪಾವಳಿ ಧಮಾಕ, ಬಿ ಖಾತಾದಾರರಿಗೂ ಎ ಖಾತಾ ಮಾನ್ಯತೆ. ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯ ಎಲ್ಲಾ ಸ್ವತ್ತುಗಳು ಬಿ ಖಾತಾದಿಂದ ಎ ಖಾತಾಗಳಾಗಿ ಬದಲಾಗುತ್ತೆ. ಈ ಹಿಂದೆ ನಗರಾಭಿವೃದ್ಧಿ ಇಲಾಖೆ ಅಧಿಕೃತ ಆದೇಶ ನೀಡಿತ್ತು. ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಬಿ ಖಾತಾದಾರರನ್ನ ಎ ಖಾತಾ ಮಾನ್ಯತೆ ನೀಡಲು ಸಾಫ್ಟ್ವೇರ್ ಉದ್ಘಾಟನೆ ಮಾಡಿದ್ದಾರೆ. ಹೊಸ ನಿವೇಶನಗಳಿಗೂ ಎ ಖಾತಾ ಲಭ್ಯವಾಗುವಂತೆ ಹೊಸದಾಗಿ ಆನ್ಲೈನ್ ವ್ಯವಸ್ಥೆ ಜಾರಿ ಮಾಡಲಾಗಿದೆ. ಬೆಂಗಳೂರಲ್ಲಿ ಸುಮಾರು ಏಳೂವರೆ ಲಕ್ಷ ಎ ಖಾತೆ ಆಸ್ತಿಗಳಿದ್ದು ಏಳೂವರೆ ಲಕ್ಷ ಬಿ ಖಾತೆ ಆಸ್ತಿಗಳಿವೆ. ಕೆಟಿಸಿಪಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಅಡಿಯಲ್ಲಿ ಅನುಮೋದನೆಗಳಿಲ್ಲದೆ ಕೃಷಿ ಭೂಮಿಯನ್ನ ಕಂದಾಯ ನಿವೇಶನಗಳನ್ನ ಬಿ ಖಾತೆ ಕೊಡಲಾಗಿತ್ತು. ಇದೀಗ ಆ ದಾಖಲೆಗೆ ಎ ಖಾತೆ ಮಾಡಿಕೊಳ್ಳಲು ಅವಕಾಶ ನೀಡಲಾಗಿದೆ. ನವೆಂಬರ್ ಒಂದರಿಂದ ನೂರು ದಿನಗಳ ಅವಕಾಶ ಇರಲಿದ್ದು, ಇದಕ್ಕೆ ಐನೂರು ರೂಪಾಯಿ ಆರಂಭಿಕ ಶುಲ್ಕ ಪಾವತಿ ಮಾಡಬೇಕು. ಎರಡು ಸಾವಿರ ಚದರ ಮೀಟರ್ ವರೆಗಿನ ಸೈಟ್ಗಳಿಗೆ ಬಿ ಖಾತಾವನ್ನ ಎ ಖಾತೆಯಾಗಿ ಪರಿವರ್ತಿಸುವ ಯೋಜನೆ ಇದಾಗಿದೆ.
ನಾನು ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರುವಂಥ ಐದು ಬೆಂಗಳೂರು ನಗರ ಪಾಲಿಕೆಗಳಿಗೆ ಈ ಬಿ ಖಾತೆಯನ್ನು ಎ ಖಾತೆಯಾಗಿ ಮಾಡಲಿಕ್ಕೆ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ.
ಬಿ ಖಾತಾವನ್ನ ಎ ಖಾತೆಯಾಗಿ ಮಾಡೋದಕ್ಕೆ ಕಂದಾಯ ಕಚೇರಿ, ನಾಡ ಕಚೇರಿ ಅಲ್ಲಿ ಇಲ್ಲಿ ಕ್ಯೂ ನಿಲ್ಲೋ ಹಾಗಿಲ್ಲ. ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಅದು ಹೇಗಪ್ಪ ಅರ್ಜಿ ಹಾಕೋದು ಅಂತ ನೋಡೋದಾದ್ರೆ, ಎರಡು ಸಾವಿರ ಚದರ ಮೀಟರ್ ಒಳಗಿನ ಸೈಟ್ಗಳಿಗೆ ಮಾತ್ರ ಅನ್ವಯವಾಗಲಿದ್ದು, ಬಿಬಿಎಂಪಿ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆಗಬೇಕು. ನಂತರ ಬಿ ಖಾತಾದ ಇಪಿಐಡಿ ನಮೂದು ಮಾಡಬೇಕು. ಸ್ಥಳ ಮತ್ತು ಇತರ ವಿವರಗಳೊಂದಿಗೆ ಅರ್ಜಿ ಸಲ್ಲಿಸಬೇಕು. ಪಾಲಿಕೆಯಿಂದ ಸ್ಥಳ ಭೇಟಿ ದೃಢೀಕರಣ ಮಾಡಿಕೊಳ್ಳಬೇಕು. ಶೇಕಡ ಐದರಷ್ಟು ಶುಲ್ಕವನ್ನ ಆನ್ಲೈನ್ನಲ್ಲಿ ಪಾವತಿ ಮಾಡಬೇಕು. ತದನಂತರ ನಗರ ನಿಗಮ ಆಯುಕ್ತರು ಅನುಮೋದನೆ ಕೊಡ್ತಾರೆ. ಬಳಿಕ ಎ ಖಾತಾಗೆ ಆಟೋಮೆಟಿಕ್ ಆಗಿ ಪರಿವರ್ತನೆಯಾಗುತ್ತೆ.
ಇನ್ನು ಮುಂದೆ ಆತಂಕ ಪಡುವ ಅಗತ್ಯವಿಲ್ಲ. ಎ ಖಾತಾ ಕ್ರಾಂತಿಯಿಂದ ಮನೆ ಮಾಲೀಕರ ಸ್ವತ್ತು ಮತ್ತಷ್ಟು ಭದ್ರವಾಗಲಿದೆ. Bureau report, Republic Kannada. Greater Bengaluru ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಯಾರೆಲ್ಲ ಮನೆ ಮಾಲೀಕರಿದ್ದೀರಿ ಅವರೆಲ್ಲ ಈ ಸ್ಟೋರಿ ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ಸರ್ಕಾರ ದೀಪಾವಳಿಗೆ ಭರ್ಜರಿ ಗಿಫ್ಟ್ ಕೊಟ್ಟಿದೆ. ಅದು ಏನ್ ಗೊತ್ತಾ? ಈ ಸ್ಟೋರಿ ನೋಡಿ. ಬೆಂಗಳೂರಲ್ಲಿ ಮನೆ ಕಟ್ಟಿಸಲೇಬೇಕು ಅನ್ನುವ ಆಸೆ ಪ್ರತಿಯೊಬ್ಬ ಮಧ್ಯಮ ವರ್ಗದವರಿಗೂ ಇರುತ್ತೆ. ಹಂಗು ಹಿಂಗು ಸರ್ಕಸ್ ಮಾಡಿ ತುಂಡು ಭೂಮಿಯಲ್ಲಿ ಒಂದು ಮನೆ ತಗೋತಾರೆ ಅಥವಾ ಕಟ್ಟಿಸ್ತಾ ಇರ್ತಾರೆ. ಈ ಜಾಗಕ್ಕೆ ನೋಂದಣಿ ಮಾಡಿಸಿಕೊಂಡು ಬಿ ಖಾತಾ ಪಡೆದಿರ್ತಾರೆ. ಆದ್ರೆ ಬಿ ಖಾತಾ ಎಷ್ಟು ಸೇಫ್ ಅನ್ನೋದು ಎಲ್ಲರ ಅನುಮಾನ. ಇದೀಗ ಸರ್ಕಾರ ಬಿ ಖಾತಾದಾರರಿಗೆ ದೀಪಾವಳಿಗೆ ಬಂಪರ್ ಗಿಫ್ಟ್ ಕೊಟ್ಟಿದೆ. ಬೆಂಗಳೂರಿಗರಿಗೆ ದೀಪಾವಳಿ ಧಮಾಕ, ಬಿ ಖಾತಾದಾರರಿಗೂ ಎ ಖಾತಾ ಮಾನ್ಯತೆ. ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯ ಎಲ್ಲಾ ಸ್ವತ್ತುಗಳು ಬಿ ಖಾತಾದಿಂದ ಎ ಖಾತಾಗಳಾಗಿ ಬದಲಾಗುತ್ತೆ. ಈ ಹಿಂದೆ ನಗರಾಭಿವೃದ್ಧಿ ಇಲಾಖೆ ಅಧಿಕೃತ ಆದೇಶ ನೀಡಿತ್ತು. ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಬಿ ಖಾತಾದಾರರನ್ನ ಎ ಖಾತಾ ಮಾನ್ಯತೆ ನೀಡಲು ಸಾಫ್ಟ್ವೇರ್ ಉದ್ಘಾಟನೆ ಮಾಡಿದ್ದಾರೆ. ಹೊಸ ನಿವೇಶನಗಳಿಗೂ ಎ ಖಾತಾ ಲಭ್ಯವಾಗುವಂತೆ ಹೊಸದಾಗಿ ಆನ್ಲೈನ್ ವ್ಯವಸ್ಥೆ ಜಾರಿ ಮಾಡಲಾಗಿದೆ. ಬೆಂಗಳೂರಲ್ಲಿ ಸುಮಾರು ಏಳೂವರೆ ಲಕ್ಷ ಎ ಖಾತೆ ಆಸ್ತಿಗಳಿದ್ದು ಏಳೂವರೆ ಲಕ್ಷ ಬಿ ಖಾತೆ ಆಸ್ತಿಗಳಿವೆ. ಕೆಟಿಸಿಪಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಅಡಿಯಲ್ಲಿ ಅನುಮೋದನೆಗಳಿಲ್ಲದೆ ಕೃಷಿ ಭೂಮಿಯನ್ನ ಕಂದಾಯ ನಿವೇಶನಗಳನ್ನ ಬಿ ಖಾತೆ ಕೊಡಲಾಗಿತ್ತು. ಇದೀಗ ಆ ದಾಖಲೆಗೆ ಎ ಖಾತೆ ಮಾಡಿಕೊಳ್ಳಲು ಅವಕಾಶ ನೀಡಲಾಗಿದೆ. ನವೆಂಬರ್ ಒಂದರಿಂದ ನೂರು ದಿನಗಳ ಅವಕಾಶ ಇರಲಿದ್ದು, ಇದಕ್ಕೆ ಐನೂರು ರೂಪಾಯಿ ಆರಂಭಿಕ ಶುಲ್ಕ ಪಾವತಿ ಮಾಡಬೇಕು. ಎರಡು ಸಾವಿರ ಚದರ ಮೀಟರ್ ವರೆಗಿನ ಸೈಟ್ಗಳಿಗೆ ಬಿ ಖಾತಾವನ್ನ ಎ ಖಾತೆಯಾಗಿ ಪರಿವರ್ತಿಸುವ ಯೋಜನೆ ಇದಾಗಿದೆ.
ನಾನು ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರುವಂಥ ಐದು ಬೆಂಗಳೂರು ನಗರ ಪಾಲಿಕೆಗಳಿಗೆ ಈ ಬಿ ಖಾತೆಯನ್ನು ಎ ಖಾತೆಯಾಗಿ ಮಾಡಲಿಕ್ಕೆ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ.
ಬಿ ಖಾತಾವನ್ನ ಎ ಖಾತೆಯಾಗಿ ಮಾಡೋದಕ್ಕೆ ಕಂದಾಯ ಕಚೇರಿ, ನಾಡ ಕಚೇರಿ ಅಲ್ಲಿ ಇಲ್ಲಿ ಕ್ಯೂ ನಿಲ್ಲೋ ಹಾಗಿಲ್ಲ. ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಅದು ಹೇಗಪ್ಪ ಅರ್ಜಿ ಹಾಕೋದು ಅಂತ ನೋಡೋದಾದ್ರೆ, ಎರಡು ಸಾವಿರ ಚದರ ಮೀಟರ್ ಒಳಗಿನ ಸೈಟ್ಗಳಿಗೆ ಮಾತ್ರ ಅನ್ವಯವಾಗಲಿದ್ದು, ಬಿಬಿಎಂಪಿ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆಗಬೇಕು. ನಂತರ ಬಿ ಖಾತಾದ ಇಪಿಐಡಿ ನಮೂದು ಮಾಡಬೇಕು. ಸ್ಥಳ ಮತ್ತು ಇತರ ವಿವರಗಳೊಂದಿಗೆ ಅರ್ಜಿ ಸಲ್ಲಿಸಬೇಕು. ಪಾಲಿಕೆಯಿಂದ ಸ್ಥಳ ಭೇಟಿ ದೃಢೀಕರಣ ಮಾಡಿಕೊಳ್ಳಬೇಕು. ಶೇಕಡ ಐದರಷ್ಟು ಶುಲ್ಕವನ್ನ ಆನ್ಲೈನ್ನಲ್ಲಿ ಪಾವತಿ ಮಾಡಬೇಕು. ತದನಂತರ ನಗರ ನಿಗಮ ಆಯುಕ್ತರು ಅನುಮೋದನೆ ಕೊಡ್ತಾರೆ. ಬಳಿಕ ಎ ಖಾತಾಗೆ ಆಟೋಮೆಟಿಕ್ ಆಗಿ ಪರಿವರ್ತನೆಯಾಗುತ್ತೆ.
ಇನ್ನು ಮುಂದೆ ಆತಂಕ ಪಡುವ ಅಗತ್ಯವಿಲ್ಲ. ಎ ಖಾತಾ ಕ್ರಾಂತಿಯಿಂದ ಮನೆ ಮಾಲೀಕರ ಸ್ವತ್ತು ಮತ್ತಷ್ಟು ಭದ್ರವಾಗಲಿದೆ. Bureau report, Republic Kannada. Greater Bengaluru ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಯಾರೆಲ್ಲ ಮನೆ ಮಾಲೀಕರಿದ್ದೀರಿ ಅವರೆಲ್ಲ ಈ ಸ್ಟೋರಿ ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ಸರ್ಕಾರ ದೀಪಾವಳಿಗೆ ಭರ್ಜರಿ ಗಿಫ್ಟ್ ಕೊಟ್ಟಿದೆ. ಅದು ಏನ್ ಗೊತ್ತಾ? ಈ ಸ್ಟೋರಿ ನೋಡಿ. ಬೆಂಗಳೂರಲ್ಲಿ ಮನೆ ಕಟ್ಟಿಸಲೇಬೇಕು ಅನ್ನುವ ಆಸೆ ಪ್ರತಿಯೊಬ್ಬ ಮಧ್ಯಮ ವರ್ಗದವರಿಗೂ ಇರುತ್ತೆ. ಹಂಗು ಹಿಂಗು ಸರ್ಕಸ್ ಮಾಡಿ ತುಂಡು ಭೂಮಿಯಲ್ಲಿ ಒಂದು ಮನೆ ತಗೋತಾರೆ ಅಥವಾ ಕಟ್ಟಿಸ್ತಾ ಇರ್ತಾರೆ. ಈ ಜಾಗಕ್ಕೆ ನೋಂದಣಿ ಮಾಡಿಸಿಕೊಂಡು ಬಿ ಖಾತಾ ಪಡೆದಿರ್ತಾರೆ. ಆದ್ರೆ ಬಿ ಖಾತಾ ಎಷ್ಟು ಸೇಫ್ ಅನ್ನೋದು ಎಲ್ಲರ ಅನುಮಾನ. ಇದೀಗ ಸರ್ಕಾರ ಬಿ ಖಾತಾದಾರರಿಗೆ ದೀಪಾವಳಿಗೆ ಬಂಪರ್ ಗಿಫ್ಟ್ ಕೊಟ್ಟಿದೆ. ಬೆಂಗಳೂರಿಗರಿಗೆ ದೀಪಾವಳಿ ಧಮಾಕ, ಬಿ ಖಾತಾದಾರರಿಗೂ ಎ ಖಾತಾ ಮಾನ್ಯತೆ. ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯ ಎಲ್ಲಾ ಸ್ವತ್ತುಗಳು ಬಿ ಖಾತಾದಿಂದ ಎ ಖಾತಾಗಳಾಗಿ ಬದಲಾಗುತ್ತೆ. ಈ ಹಿಂದೆ ನಗರಾಭಿವೃದ್ಧಿ ಇಲಾಖೆ ಅಧಿಕೃತ ಆದೇಶ ನೀಡಿತ್ತು. ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಬಿ ಖಾತಾದಾರರನ್ನ ಎ ಖಾತಾ ಮಾನ್ಯತೆ ನೀಡಲು ಸಾಫ್ಟ್ವೇರ್ ಉದ್ಘಾಟನೆ ಮಾಡಿದ್ದಾರೆ. ಹೊಸ ನಿವೇಶನಗಳಿಗೂ ಎ ಖಾತಾ ಲಭ್ಯವಾಗುವಂತೆ ಹೊಸದಾಗಿ ಆನ್ಲೈನ್ ವ್ಯವಸ್ಥೆ ಜಾರಿ ಮಾಡಲಾಗಿದೆ. ಬೆಂಗಳೂರಲ್ಲಿ ಸುಮಾರು ಏಳೂವರೆ ಲಕ್ಷ ಎ ಖಾತೆ ಆಸ್ತಿಗಳಿದ್ದು ಏಳೂವರೆ ಲಕ್ಷ ಬಿ ಖಾತೆ ಆಸ್ತಿಗಳಿವೆ. ಕೆಟಿಸಿಪಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಅಡಿಯಲ್ಲಿ ಅನುಮೋದನೆಗಳಿಲ್ಲದೆ ಕೃಷಿ ಭೂಮಿಯನ್ನ ಕಂದಾಯ ನಿವೇಶನಗಳನ್ನ ಬಿ ಖಾತೆ ಕೊಡಲಾಗಿತ್ತು. ಇದೀಗ ಆ ದಾಖಲೆಗೆ ಎ ಖಾತೆ ಮಾಡಿಕೊಳ್ಳಲು ಅವಕಾಶ ನೀಡಲಾಗಿದೆ. ನವೆಂಬರ್ ಒಂದರಿಂದ ನೂರು ದಿನಗಳ ಅವಕಾಶ ಇರಲಿದ್ದು, ಇದಕ್ಕೆ ಐನೂರು ರೂಪಾಯಿ ಆರಂಭಿಕ ಶುಲ್ಕ ಪಾವತಿ ಮಾಡಬೇಕು. ಎರಡು ಸಾವಿರ ಚದರ ಮೀಟರ್ ವರೆಗಿನ ಸೈಟ್ಗಳಿಗೆ ಬಿ ಖಾತಾವನ್ನ ಎ ಖಾತೆಯಾಗಿ ಪರಿವರ್ತಿಸುವ ಯೋಜನೆ ಇದಾಗಿದೆ.
ನಾನು ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರುವಂಥ ಐದು ಬೆಂಗಳೂರು ನಗರ ಪಾಲಿಕೆಗಳಿಗೆ ಈ ಬಿ ಖಾತೆಯನ್ನು ಎ ಖಾತೆಯಾಗಿ ಮಾಡಲಿಕ್ಕೆ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ.
ಬಿ ಖಾತಾವನ್ನ ಎ ಖಾತೆಯಾಗಿ ಮಾಡೋದಕ್ಕೆ ಕಂದಾಯ ಕಚೇರಿ, ನಾಡ ಕಚೇರಿ ಅಲ್ಲಿ ಇಲ್ಲಿ ಕ್ಯೂ ನಿಲ್ಲೋ ಹಾಗಿಲ್ಲ. ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಅದು ಹೇಗಪ್ಪ ಅರ್ಜಿ ಹಾಕೋದು ಅಂತ ನೋಡೋದಾದ್ರೆ, ಎರಡು ಸಾವಿರ ಚದರ ಮೀಟರ್ ಒಳಗಿನ ಸೈಟ್ಗಳಿಗೆ ಮಾತ್ರ ಅನ್ವಯವಾಗಲಿದ್ದು, ಬಿಬಿಎಂಪಿ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆಗಬೇಕು. ನಂತರ ಬಿ ಖಾತಾದ ಇಪಿಐಡಿ ನಮೂದು ಮಾಡಬೇಕು. ಸ್ಥಳ ಮತ್ತು ಇತರ ವಿವರಗಳೊಂದಿಗೆ ಅರ್ಜಿ ಸಲ್ಲಿಸಬೇಕು. ಪಾಲಿಕೆಯಿಂದ ಸ್ಥಳ ಭೇಟಿ ದೃಢೀಕರಣ ಮಾಡಿಕೊಳ್ಳಬೇಕು. ಶೇಕಡ ಐದರಷ್ಟು ಶುಲ್ಕವನ್ನ ಆನ್ಲೈನ್ನಲ್ಲಿ ಪಾವತಿ ಮಾಡಬೇಕು. ತದನಂತರ ನಗರ ನಿಗಮ ಆಯುಕ್ತರು ಅನುಮೋದನೆ ಕೊಡ್ತಾರೆ. ಬಳಿಕ ಎ ಖಾತಾಗೆ ಆಟೋಮೆಟಿಕ್ ಆಗಿ ಪರಿವರ್ತನೆಯಾಗುತ್ತೆ.
ಇನ್ನು ಮುಂದೆ ಆತಂಕ ಪಡುವ ಅಗತ್ಯವಿಲ್ಲ. ಎ ಖಾತಾ ಕ್ರಾಂತಿಯಿಂದ ಮನೆ ಮಾಲೀಕರ ಸ್ವತ್ತು ಮತ್ತಷ್ಟು ಭದ್ರವಾಗಲಿದೆ. Bureau report, Republic Kannada.